Kannada ಚಿತ್ರರಂಗಕ್ಕೆ ಒಂದು ಒಳ್ಳೆಯ ಟಾಸ್ಕ್ ಅನ್ನತಕ್ಕಂಥ ಒಂದು ಒಳ್ಳೆಯ ಸಿನಿಮಾವನ್ನು ಕೊಟ್ಟಿದ್ದಾರೆ ನಿರ್ಮಾಪಕರಾದಂಥ ವಿಜಯ್ ಕುಮಾರ್ ಅವರು ಹಾಗೂ ಹೀರೋ ಆಗಿ ಜಯಸೂರ್ಯ ಅವರು ಭಾಳ ಅರ್ಥಪೂರ್ಣವಾಗಿ ಆ್ಯಕ್ಟಿಂಗನ್ನು ಮಾಡಿದ್ದಾರೆ. ನಾನು ಹೇಳೋದಿಷ್ಟೇ, ಸಿನಿಮಾವನ್ನು ಥಿಯೇಟ್ರಿಗೆ ಬಂದು ನೋಡಬೇಕು. ಒಂದು ಇವತ್ತು ಕನ್ನಡ ಚಿತ್ರರಂಗ ಒಳ್ಳೊಳ್ಳೆ ನಿರ್ದೇಶಕರು ಬರ್ತಿದ್ದಾರೆ, ಒಳ್ಳೊಳ್ಳೆ ಆ್ಯಕ್ಟರ್ಗಳು ಬರ್ತಿದ್ದಾರೆ, ಒಳ್ಳೊಳ್ಳೆ ನಿರ್ಮಾಪಕರು ಬರ್ತಿದ್ದಾರೆ.
ಟಾಸ್ಕ್ ಚಿತ್ರದ ನಾಯಕ ನಟರಾದ ಯುವ ಪ್ರತಿಭೆಗಳು ಸೂರ್ಯ ಆಜಾದ್ ಅವರು ಮತ್ತು ಸಾಗರ್ ಅವರು, ಕನ್ನಡ ಸೇನೆ ಕರ್ನಾಟಕದ ಸಂಘಟನೆಯಿಂದ ಶುಭವನ್ನು ಕೋರ್ತಾ ಇದ್ದೀನಿ.
ಸಾಗರ್ ರಾಮ್. ಸಾಗರ್ ರಾಮ್.
ಒಂದು ಕನ್ನಡದ ಪ್ರತಿಭೆಗಳಿಗೆ ಒಂದು ಒಳ್ಳೆಯ ಅವಕಾಶವನ್ನು ಕೊಟ್ಟಿದ್ದಾರೆ.
ಎಲ್ರಿಗೂ ನಮಸ್ತೆ. ಆ್ಯಂಡ್ ಇಬ್ಬರು ಪಿಲ್ಲರ್ಸ್ ಆಫ್ the cinema ಇಲ್ಲೇ ನಿಂತಿದ್ದಾರೆ, ಈ ಕಡೆ ಒಬ್ಬರು, ಈ ಕಡೆ ಒಬ್ಬರು. ಆ್ಯಕ್ಚುಲಿ ಆ್ಯಕ್ಷನ್ಸಲ್ಲಿ ನಿಜವಾಗ್ಲೂ ಬಹಳ ಚೆನ್ನಾಗಿ ಮಾಡಿದ್ದೀರಿ. ನನಗಂತೂ ಲೈಕ್ ಅಯ್ಯೋ ಪಾಪ ಏಟ್ ಎಲ್ಲೆಲ್ಲಿ ಬಿತ್ತು, ಏನೇನಾಯಿತು ಅಂತಲೇ ಅನ್ನಿಸ್ತಿತ್ತು ನೋಡ್ತಾ ಇದ್ರೆ. ಇವರಿಬ್ಬರ ಹಾರ್ಡ್ ವರ್ಕ್ ನಿಜವಾಗ್ಲೂ ಸ್ಕ್ರೀನಲ್ಲಿ ಎತ್ತಿ ಕಾಣ್ತಾ ಇದೆ ನನಗೆ. ಆ್ಯಂಡ್ ರಾಘು ಸರ್ ಒಂದು ಪವರ್ಫುಲ್ ಆದಂಥ ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ, ಬಹಳ ಚೆನ್ನಾಗಿ ಮಾಡಿದ್ದಾರೆ. ಜನರಿಗೆ ಎಷ್ಟು ಸಿಟ್ಟು ಬರುತ್ತೆ ಅವ್ರ ಮೇಲೆ ಅಂದರೆ ಅಷ್ಟು ಪರ್ಫಾರ್ಮೆನ್ಸ್, ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ Raghu sir.
Task cinema recent ಟೈಮ್ನಲ್ಲೇ one of the fantastic concept ಇರೋವಂಥ ಸೀಕ್ವೆನ್ಸು. ಎಲ್ಲರೂ ಬಂದು ನೋಡಿ.
ಎಲ್ರಿಗೂ ನಮಸ್ಕಾರ. ಮೊನ್ನೆ ಅಂದರೆ 21ನೇ ತಾರೀಕು ನಮ್ಮ ಸಿನಿಮಾ ಬಿಡುಗಡೆಯಾಗಿದೆ. ಕರ್ನಾಟಕ ರಾಜ್ಯದಾದ್ಯಂತ ಎಲ್ಲ ಕಡೆಯಿಂದ ತುಂಬ ಒಳ್ಳೆ ರೆಸ್ಪಾನ್ಸು, ರಿವ್ಯೂಸು ಕೇಳಿ ಬರ್ತಾ ಇದೆ. ವಿಶೇಷ ಅಂದರೆ ಸಾಕಷ್ಟು ಶಾಲೆ ಮಕ್ಕಳು ಈ ನಮ್ಮ ಸಿನಿಮಾನ ಇಷ್ಟಪಡ್ತಾ ಇರೋದು ನಮಗೆ ತುಂಬ ಸಂತೋಷ ತಂದಿದೆ. ಅಂದರೆ ಮಕ್ಕಳಿಗೆ ಸಾಮಾನ್ಯವಾಗಿ ಸಿನಿಮಾ ಇಷ್ಟ ಆಯಿತು ಅಂತಂದರೆ ಅದು ನಾವು ಎಲ್ಲರನ್ನ, ಮಕ್ಕಳ ಮನಸ್ಸನ್ನು ನಾವು ಗೆದ್ದರೆ ಎಲ್ಲರನ್ನ ಗೆದ್ದ ಹಾಗೆ ಅನ್ನೋದೊಂದು ಇದೆ.
ಎಲ್ರಿಗೂ ನಮಸ್ಕಾರ. First of all, thank you so much. ನೀವೆಲ್ಲರೂ ಬಂದು ನಮ್ಮ ಸಿನಿಮಾನ ಸಪೋರ್ಟ್ ಮಾಡ್ತಿದ್ದೀರಾ. ಆ್ಯಂಡ್ ನನಗೆ ತುಂಬ ಖುಷಿ ಇದೆ, because ಇಬ್ಬರು ಆ್ಯಂಡ್ ಒನ್ ಮೋರ್ ನಮ್ಮ ರಾಘು ಸರ್ ಮತ್ತು ಸಿರಿ ತುಂಬ ಸಖತ್ತಾಗಿ ಮಾಡಿದ್ದಾರೆ. I think ನಮ್ಮ ಕನ್ನಡ ಇಂಡಸ್ಟ್ರಿಗೆ ಇಬ್ಬರು ಹೀರೋನ ಆಲ್ರೆಡಿ ಹುಟ್ಟಾಕಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಮೀಡಿಯಾದ ಪರಮಾತ್ಮರಿಗೆ ನನ್ನ ಪ್ರೀತಿಯ ನಮಸ್ಕಾರಗಳನ್ನು ತಿಳಿಸ್ತೀನಿ. ಅಷ್ಟೇ ಅಲ್ಲ, ಕನ್ನಡದ ಕುಲಕೋಟಿ ಕನ್ನಡ ಅಭಿಮಾನಿಗಳಲ್ಲಿ ನನ್ನದೊಂದು ಮನವಿ ಏನಂತಂದ್ರೆ, ಮೊದಲನೇದಾಗಿ ನಾವು ನಮ್ಮ ನಮ್ಮ ಮನೆಯ ತಂದೆ ತಾಯಿಗಳನ್ನ ಪ್ರೀತಿಸೋದನ್ನ ಕಲಿಬೇಕು. ಅಂದ್ರೆ ನಮ್ಮ ಭಾಷೆ ಬಗ್ಗೆ ಪ್ರೀತಿಸೋದನ್ನ ಕಲಿಬೇಕು. ಅಂದ್ರೆ ನಮ್ಮ ಕನ್ನಡ ಭಾಷೆ, ನಮ್ಮ ನಾಡು ನುಡಿಯಲ್ಲಿ ತೆಗೆದಂಥ ಚಿತ್ರ ದಿ ಟಾಸ್ಕ್ ಚಿತ್ರವನ್ನ ನೋಡಿ. ಈ ಚಿತ್ರದಲ್ಲಿ ನೋಡಿದ ಆದ್ಮೇಲೆ ನನಗೆ ಮನಸ್ಸಲ್ಲಿ ಉಳಿದಿದ್ದ ಪಾತ್ರಗಳಂದ್ರೆ ಕಂಟಿ ಪಾತ್ರ, ವಿಷ್ಣು ಅವರ ಪಾತ್ರ.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಇವತ್ತು ಬಂದಿರುವಂಥ ಆಡಿಯನ್ಸ್.
ಮೊದಲನೇದಾಗಿ ಇಲ್ಲಿ ಬಂದಿರುವಂಥ ಆಡಿಯನ್ಸ್ ಆಗಿರ್ಬೋದು, ಮಾಧ್ಯಮ ಮಿತ್ರರು, YouTubers, Instagram, social media influencers, ತಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳ್ತಾ, ಒಂದು ಒಳ್ಳೆ ಚಿತ್ರ ಮಾಡಿದೀವಿ ಅಂತ ಜನ ಹೇಳ್ತಿದ್ದಾರೆ. ಸೊ ಮೊದಲನೇದಾಗಿ ಜನಕ್ಕೆ ನಾನು ಇಷ್ಟೊಂದು ಪ್ರೀತಿ ಬೆಂಬಲ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಕೂಡ ಹೇಳಕ್ಕೆ ಇಷ್ಟಪಡ್ತೀನಿ ಮತ್ತೊಮ್ಮೆ. ಆ್ಯಂಡ್ ಇವತ್ತವರೆಗೂ ನಮ್ಮ ಟ್ರೈಲರ್ ಯಾರಾದರೂ ನೋಡಿಲ್ಲ ಅಂತ ಹೇಳಿದ್ರೆ, the task Kannada trailer ಅಂತ ಯೂಟ್ಯೂಬಲ್ಲಿ ಒಂದ್ಸಲ ನೋಡಿ. ಟ್ರೈಲರ್ ಇಷ್ಟ ಆದರೆ ಮಾತ್ರ ಸಿನಿಮಾಗೆ ಬನ್ನಿ, ಇಲ್ಲಾಂದರೆ ಬರಬೇಡಿ. ಬಟ್ ಒಂದ್ಸಲ ಟ್ರೈಲರ್ ನೋಡಿ, I think.
ಪ್ರತಿಯೊಬ್ಬರಿಗೂ ನಾನು thank you so much ಹೇಳಕ್ಕೆ ಇಷ್ಟಪಡ್ತೀನಿ. ಈಗೆಲ್ಲ ಯಾರು ಸಿನಿಮಾ ನೋಡಿದಾರೋ ಅವರು ಸಿನಿಮಾನ ತುಂಬ ಇಷ್ಟಪಟ್ಟಿದ್ದಾರೆ. ಅವರು ಸಿನಿಮಾ ನೋಡಾದ್ಮೇಲೆ ಏನು ನಮಗೆಲ್ಲ ವಿಶ್ ಮಾಡಿದ್ರು, ಅದು ಬ್ಲೆಸ್ಸಿಂಗ್ಸ್ ಅಂತಲೇ ಹೇಳ್ಬೋದು.
ಇದೆ. ಅಷ್ಟು ಅದ್ಭುತವಾಗಿ ಆ ಜಯಸೂರ್ಯ ಅನ್ನುವಂಥ ಹುಡುಗನ ನಟನೆ ಇತ್ತು. ಮತ್ತು ಬಹಳ ವಿಶೇಷವಾಗಿ ಒಂದು ಕಥೆಯೊಳಗಡೆ ಹಲವಾರು ಕಥೆಗಳು ಅಣ್ಕೊಂಡು, ವಿಶೇಷವಾಗಿ ಒಬ್ಬ ಹೊಸ ಯುವಕ, ಒಂದು ಹೊಸ ಹೀರೋ, ಅಂದ್ರೆ ಇದು ಹೀರೋಯಿಸಮ್ನ ಪ್ರದರ್ಶನದ ಸಿನಿಮಾ ಆಗದೆ ಉಳಿಲಿಲ್ಲ. ಒಂದು ಅತ್ಯುತ್ತಮವಾದ ಸಂದೇಶವನ್ನು ಕೊಟ್ಟು, ಸಮಾಜ ನಮ್ಮನ್ನ ತಿರಸ್ಕರಿಸಿದ್ರು ಕೂಡ ಆ ಸಮಾಜಕ್ಕೋಸ್ಕರ ನಾವು ತ್ಯಾಗ ಮಾಡುವಂತ ಒಬ್ಬ ಇಬ್ಬರು ಹುಡುಗರ, ವಿಶೇಷವಾಗಿ ಜಯಸೂರ್ಯ ಪಾತ್ರದಲ್ಲಿ ನಟಿಸಿದ ರೀತಿಯನ್ನು ನೋಡಿ ಹೆಮ್ಮೆ ಆಗ್ತಾ ಇದೆ. ಕರ್ನಾಟಕ.
ಬಂದೆ. ಟಾಸ್ಕ್ ಒಂದು ಇಂಗ್ಲಿಷ್ ಟೈಟಲ್ ಆದ್ರೂ ನನಗೆ ಆಕ್ಚುಲಿ ಸ್ವಲ್ಪ ಸ್ಕೆಪ್ಟಿಕಲ್ ಆಗಿದ್ದೆ, because ಹೇಗಿರುತ್ತೆ ಅಂತ ಚಿತ್ರ. ಬಟ್ ಬಂದು ನೋಡಿದ ತಕ್ಷಣ ಒಂದು ಅಪ್ಪಟ ಕನ್ನಡ ಚಿತ್ರ, ತುಂಬಾ ಚೆನ್ನಾಗಿ ಆಕ್ಷನ್ ಪ್ಯಾಕ್ಡ್, ಒಂದು ಸೋಷಿಯಲ್ ಅವೇರ್ನೆಸ್ ಮೆಸೇಜ್ ಇಟ್ಕೊಂಡು ಮಾಡಿರೋಂಥ ಚಿತ್ರ.
Congratulations. Thank you, thank you. Good job. ತುಂಬಾ ಚೆನ್ನಾಗಿ ಮಾಡಿದೆ. ಇಲ್ಲಿ ರಾಘು ಕಾಣಿಸ್ತಾ ಇಲ್ಲ. ಎಲ್ಲರೂ ಸೇರ್ಕೊಂಡು ಅವ್ರಿಗಿದ್ದ ಟಾಸ್ಕ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ವೆರಿ ಹ್ಯಾಪಿ, ತುಂಬಾ ತುಂಬಾ ಖುಷಿ ಆಯ್ತು ನೋಡಿದ್ದು.
ಎಲ್ಲರಿಗೂ ನಮಸ್ಕಾರ. ನಾನು ದಿ ಟಾಸ್ಕಲ್ಲಿ ಸಿರಿ ಅನ್ನುವಂಥ ಪಾತ್ರನ ಮಾಡಿದ್ದೀನಿ. ಮೊದಲದಾಗಿ ತುಂಬ ಖುಷಿ ಆಗ್ತಾ ಇದೆ. 21 ನವೆಂಬರ್ಗೆ ನಮ್ಮ ಸಿನಿಮಾ ರಿಲೀಸ್ ಆಯಿತು. ಆ್ಯಂಡ್ ಇಲ್ಲಿ ತನಕ ಹೇಳಿರುವಂತಹ ಪ್ರತಿಯೊಂದು ಆಡಿಯನ್ಸಿಂದ ನಮಗೆ ಪಾಸಿಟಿವ್ ರೆಸ್ಪಾನ್ಸ್ ಬಂದಿದೆ ಆ್ಯಂಡ್ ಒಳ್ಳೆ ರಿವ್ಯೂಗಳು ಬಂದಿದೆ.
ಇವತ್ತೆಲ್ಲ ಬಂದು ಸಿನಿಮಾನ ನೋಡಿ ಒಂದು ಖುಷಿ ಪಟ್ಟಿದ್ದೀರಾ. ಇದೇ ನವೆಂಬರ್ ತಿಂಗಳಲ್ಲಿ ಸಿನಿಮಾ, ಕನ್ನಡ ಒಂದು ಸಿನಿಮಾ ಬಂದಿದೆ. ಒಂದು ಹೊಸಬರೇ ಸೇರಿ ಒಂದು ಒಳ್ಳೆ ಪ್ರಯತ್ನ ಪಟ್ಟಿದ್ದಾರೆ.
ಇರುವಂತಹ ಚಿತ್ರ, be it the police department or ತಂದೆ ತಾಯಿಗಳಿಗಾಗಿರ್ಬೋದು, ಮಕ್ಕಳಿಗಾಗಿರ್ಬೋದು, I think it carries a message to the society. So ದಯಮಾಡಿ ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಚಿತ್ರವನ್ನು ನೋಡಿ ಅಂತ ಕೇಳ್ಕೊತೀನಿ. Thank you very much.
ಎಲ್ರಿಗೂ ನಮಸ್ಕಾರ. ನೀವು ಮಾಧ್ಯಮದವರು ನಾನೇ ಎರಡು ಮಾತು ಮಾತಾಡಲಿ ಅಂತ ಕೇಳ್ತಾ ಇರೋದ್ರಿಂದ ಹೇಳ್ತಾ ಇದ್ದೀನಿ. ಏನು the task ಅಂತ ಸಿನಿಮಾ ಬಂದಿದೆ, ಅದರಲ್ಲಿ ನನ್ನ ಮಗ ಜಯಸೂರ್ಯ ಆಜಾದ್ ಮಾಡಿರ್ತಕ್ಕಂಥ ನಾಯಕನ ಪಾತ್ರದಲ್ಲಿ ಮಾಡಿರ್ತಕ್ಕಂಥ ಮೊದಲನೇ ಚಲನಚಿತ್ರ. ಹಿಂದೆ ಸಲಗ ಮತ್ತು ಭೀಮಾದಲ್ಲಿ ತಾವೆಲ್ಲ ನೋಡಿದ್ರಿ. ಸಾಕಷ್ಟು ಜನ ನೋಡಿ, ಇಲ್ಲ ಹುಡುಗ ಚೆನ್ನಾಗಿ ಮಾಡ್ತಾನೆ, ಆ್ಯಕ್ಟ್ ಮಾಡಿಸಿ ಅಂತ ಹೇಳಿದ್ದಕ್ಕೆ ಆಯಿತು, ಅವ್ರಿಗೆ ಪ್ಯಾಷನ್ ಇದೆ, ಸಾರಿ ಇಷ್ಟ ಇಷ್ಟ ಇದೆ, ಮಾಡಲಿ, ಅವ್ರಿಗೇನು ಖುಷಿ ಇರುತ್ತೆ ಅದನ್ನು ಮಾಡಲಿ ಅಂತೇಳಿ ನಾವು ಹೇಳಿದಾಗ ಈ ಟಾಸ್ಕ್ ಚಿತ್ರ ಬಂದಿದೆ. ಸೊ ಎಲ್ಲರಲ್ಲಿ ಟಾಸ್ಕ್ ಸಿನಿಮಾ ನೋಡಿದಂಥವ್ರು ನನ್ನ ಫ್ರೆಂಡ್ಸು ನನಗೆ ಫೋನ್ ಮಾಡ್ತಾಯಿದ್ರು, ಏಯ್, ಸಿನಿಮಾ ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ, ಸೂಪರ್ ಆಗಿದೆ ಅಂತ. ಆದರೆ ಅವರೆಲ್ಲರೂ ನನಗೆ ಹೇಳ್ತಾ ಇದ್ರು ಹೊರತು ಎಲ್ಲರಲ್ಲಿ ಏನೊಂದು ರಿಕ್ವೆಸ್ಟು ಅಂತಂದರೆ, ಯಾರೆಲ್ಲ ಸಿನಿಮಾ ನೋಡಿರ್ತೀರಾ, ಯಾರೆಲ್ಲ ಇಷ್ಟಪಟ್ಟಿರ್ತೀರಾ, ನಮ್ಮ ಸಿನಿಮಾ ಅಂತಲ್ಲ, ಯಾವುದೇ ಸಿನಿಮಾ ಆಗಲಿ, ಯಾವುದೇ ಕನ್ನಡ ಸಿನಿಮಾ ಆಗಲಿ, ನಾವೆಲ್ಲ ಜೋರಾಗಿ ಹೋಗಿ ಕನ್ನಡ ರಾಜ್ಯೋತ್ಸವಕ್ಕೆ ಕನ್ನಡ ನಾವೆಲ್ಲ ಒಂದು ಎಲ್ಲ ಹೇಳ್ತೀವಿ. ಬಟ್ ಕನ್ನಡ ಸಿನಿಮಾಗಳು ಬಂದಾಗ ಥಿಯೇಟ್ರಿಗೆ ಹೋಗಿ ನೋಡೋದಕ್ಕೆ ಇಲ್ಲ, ಬರಲಿ ಬಿಡಿ OTTನಲ್ಲಿ ಅಂತ ಕಾಯ್ತೀವಿ. ಅದು ಆಗಬಾರ್ದು ಅಂತ ಅಷ್ಟೇ.
ಕನ್ನಡಿಗರಿಗೆ ಮೊದಲನೇದಾಗಿ ನಮಸ್ಕಾರ. ಬಹಳ ದಿನಗಳ ನಂತರ ಒಂದು ಅದ್ಭುತವಾದ ಕನ್ನಡ ಚಿತ್ರವನ್ನ ನಾವೆಲ್ಲರೂ ನೋಡುವಂತ ಸೌಭಾಗ್ಯ ನಮ್ಮದಾಯ್ತು. ಹೇಳಬೇಕು ಅಂತಂದ್ರೆ ವಿಷ್ಣು ಹಾಗೂ ಕಂಟಿ ಎರಡು ಕ್ಯಾರೆಕ್ಟ್ರು, ಒಂದು ಸಿರಿ ಅಂತ ಹೇಳಿ ಒಂದು ಚಿಕ್ಕ ಮಗು ಕ್ಯಾರೆಕ್ಟ್ರು. ಸಿನಿಮಾದಲ್ಲಿ ಪೊಲೀಸ್ ಬರ್ತಾರೆ, ಲಾಯರ್ ಬರ್ತಾರೆ. ನಾನು ಅಷ್ಟು ಸಿನಿಮಾ ನೋಡಿ ಬಂದಾಗ ಇದನ್ನ ಹೇಗೆ ಹೇಳೋದು ಅಂತಾನೆ ನನ್ಗೆ ಅರ್ಥ ಆಗ್ತಾ ಇಲ್ಲ. ಬಟ್ ಒಂದು ಹೇಳ, ನಾವು ವಾರ ಪೂರ್ತಿ ಒಂದು ಉಪ್ಪಿಟ್ಟುಗಳು ತಿಂತಾ ಬರ್ತಾರೆ. ಎಷ್ಟೋ ಜನಕ್ಕೆ ಉಪ್ಪಿಟ್ಟಂದ್ರೆ ಇಷ್ಟ ಆಗಲ್ಲ. ಇದ್ದಕ್ಕಿದ್ದಂಗೆ ಮನೆಯಲ್ಲಿ ಚಿತ್ರಾನ್ನ ಕೊಟ್ಟಾಗ ಎಷ್ಟು ಖುಷಿ ಆಗ್ತೀವಿ ನಾವು, ಅಷ್ಟು ಅದ್ಭುತವಾಗಿದೆ.
ಒಂದು ಅದ್ಭುತವಾದ ಸಿನಿಮಾ ನೋಡಿದ್ವಿ. ನಾನು ಸಿಂಪಲ್ ಆಗಿ ಹೇಳಿ ಮುಗಿಸ್ತೀನಿ. ಅವರು ತುಂಬ ಹೇಳಿದ ಮಾತು ತುಂಬ ನಾಟುತ್ತದೆ. ಎರಡನೇ ವಾರ ಉಳಿಸ್ಕೊಳ್ಳಿ ಅನ್ನೋ ಸ್ಥಿತಿಗೆ ಬಂದ್ಬಿಟ್ಟಿದೆ ನಮ್ಮ ಕನ್ನಡ ಸಿನಿಮಾಗಳು. ಜನರಿಗೆ ನಾವು ಒಂದು ಟಾಸ್ಕ್ ಕೊಡ್ತೀವಿ, ನಾವು ಸಿನಿಮಾ ನೋಡಿದವರು ಒಂದು ಟಾಸ್ಕ್ ಕೊಡ್ತೀವಿ. ನಿಜವಾಗ್ಲೂ ಸೂಪರ್ ಆಗಿರೋ ಸಿನಿಮಾ.
ಬೇರೆ ಭಾಷೆಗಳಲ್ಲಿ ಬಂದಾಗ ನಾವು ಯೂಶುವಲ್ ಆಗಿ ಬೇರೆಯವ್ರಿಗೆ ಹೇಳ್ಕೊತೀವಿ ಅಥವಾ ಶೇರ್ ಮಾಡ್ತೀವಿ. ಸೊ ಟಾಸ್ಕ್ ನನಗಂತೂ ತುಂಬಾನೇ ಇಷ್ಟ ಆಯಿತು. ನಾರಾಯಣ್ ಸರ್ ಹೇಳ್ದಾಗೇನೆ ತುಂಬಾನೇ ಚೆನ್ನಾಗಿ ಡೈರೆಕ್ಟರ್ದು ವರ್ಕ್ ತುಂಬಾನೇ ಚೆನ್ನಾಗಿ ನಾವು ನೋಡ್ಬೋದು. ಆ್ಯಂಡ್ ಮೇನ್ ಟೂ ಲೀಡ್ಸ್ ಯಾರು ಮಾಡಿದ್ದಾರೆ ಆ್ಯಂಡ್ ಯಾರು 100% ಕೊಟ್ಟಿದ್ದಾರೆ ಕಲಾವಿದರೆಲ್ಲ. ಸೊ ದಯವಿಟ್ಟು ಟಾಸ್ಕ್ ಅನ್ನೋ ಸಿನಿಮಾನ ಥಿಯೇಟರ್ಸಲ್ಲಿ ನೋಡಿ. ನಾನು ಕೂಡ ಒಂದು ರೀಲ್ನ ನಾನು ಶೇರ್ ಮಾಡ್ತೀನಿ ನನ್ನ ಸೋಷಿಯಲ್ ಮೀಡಿಯಾದಲ್ಲಿ. I really love the movie and second ವಾರಕ್ಕೆ ನಾವು ಆದಷ್ಟು ತೊಗೊಂಡು ಹೋಗೋಣ. ಆ್ಯಂಡ್ ಎಲ್ಲರೂ ಬಂದು ಟಾಸ್ಕ್ ಸಿನಿಮಾನ ನೋಡಿ. And all the best to all the artist. Thank you.
ನಾನು ನಿಮ್ಮ RJ Pradeep, ನಮ್ಮ ಜೊತೆ ಇದ್ದಾರೆ.
ಹಾಯ್, ನಮಸ್ಕಾರ, ನಾನು ನಿಮ್ಮ RJ Vicky.
ನಾನು RJ Dushyanth.
ಬನ್ನಿ ಬನ್ನಿ ಇಲ್ಲಿ. 92.7 Big FM ನ ಕಾರ್ಯಕ್ರಮ ನಿರ್ವಾಹಕ, ಪ್ರೋಗ್ರಾಮಿಂಗ್ ಹೆಡ್ ವಿಶ್ವಾಸ್ ಕಾಮತ್ ಇಲ್ಲಿದ್ದೀನಿ.
ಜೀವನದಲ್ಲಿ ಒಳ್ಳೇದು ಕೆಟ್ಟದ್ದು, ಕತ್ತಲು ಬೆಳಕು ಫೈಟ್ ನಡೀತಾ ಇರುತ್ತೆ. ನಿಮ್ಮ ಮನಸ್ಸಲ್ಲಿ ನೀವು ಒಳ್ಳೆಯವರಾಗ್ತೀರಾ ಕೆಟ್ಟವರಾಗ್ತೀರಾ ಅನ್ನೋದು ಕೊನೆವರೆಗೂ ನಡೀತಾ ಇರುತ್ತೆ. ಕೊನೆ ಗೆಲ್ಲೋದು ಒಳ್ಳೇದು, ಒಳ್ಳೆತನ. ಆ ಒಂದು ಫೈಟ್, ಆ ಕಿಚ್ಚಿರ್ಬೇಕು ಅನ್ನೋದ ಆ ಥರದ್ದು ಒಂಥರ ಶಂಕರ್ನಾಗ್ ಅನಂತ್ನಾಗ್ ಥರದ ಒಂದು ಜೋಡಿ ಜುಗಲ್ ಬಂದಿದ್ದು ನಮ್ಗೆ ತುಂಬ ಇಷ್ಟ ಆಯಿತು. ಖಂಡಿತ ನೀವು ನೋಡಿದ್ರೆ ಖುಷಿ ಪಡ್ತೀರಾ ಈ ಸಿನಿಮಾ ನೋಡಿದ್ರೆ.
ನಮಸ್ಕಾರ. ಸೊ ವಿಷ್ಣು ಮತ್ತೆ ಕಂಟಿ ಎರಡು ಕ್ಯಾರೆಕ್ಟ್ರು ಒಂಥರ ಶೋಲೆ ಪಿಕ್ಚರಲ್ಲಿ ಧರ್ಮೇಂದ್ರ ಅಮಿತಾಬ್ ಬಚ್ಚನ್ ಹೆಂಗಿತ್ತು ಕಾಂಬಿನೇಷನ್ ಆ ಥರ ಅನ್ನಿಸ್ತು. ಅವರಿಬ್ರು ಆ್ಯಕ್ಷನ್ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಮತ್ತೆ ಆ್ಯಕ್ಷನ್ ಅಲ್ಲಿ ತಗೊಂಡೋಗ ಮೊಮೆಂಟಮ್ ಫಸ್ಟ್ ಪಿಕ್ಚರ್ಗೆ ಅಷ್ಟೊಂದು ಮೆಚುರಿಟಿ ಏನಿದೆಯಲ್ಲ ಆ್ಯಕ್ಷನ್ ಮೊಮೆಂಟಮ್, ಅದು ಭಾಳ ಕಷ್ಟ. ಅದನ್ನ ತುಂಬಾ ಎಫರ್ಟ್ಲೆಸ್ ಆಗಿ ಮಾಡಿದ್ದಾರೆ ಹುಡುಗರು. ಸ್ಕ್ರೀನ್ ಪ್ಲೇ ಭಾಳ ಚೆನ್ನಾಗಿದೆ. ರಾಘು ಶಿವಮೊಗ್ಗ ಅವರಿಗೆ ಕ್ರೆಡಿಟ್ ಹೋಗ್ಬೇಕದು. ಅಂಡ್ ತಗೊಂಡಿರೋಂಥ ವಿಷಯ ಅದು ನಮ್ಮ ಸುತ್ತಮುತ್ತ ಇರೋವಂಥ ಪರಿಸರದಲ್ಲಿ ಈ ಥರದ್ದು ನಮಗೆ ಗೊತ್ತಿಲ್ಲದೇ ಆಗ್ತಾ ಇರುತ್ತೆ. ನಮಗೆ ಆ ಒಂದು ಕಲ್ಪನೆನೂ ಇರೋದಿಲ್ಲ. ಅಂದ್ರೆ ಆಯ್ಕೆ ಮಾಡ್ಕೊಂಡಿರೋಂಥ ಕತೆ ಮತ್ತೆ ಅದ್ರಲ್ಲಿ ಬರ್ದಿರೋಂಥ ಪಾತ್ರಗಳು ನಮ್ಮ ಜೊತೆನೇ ಇರುತ್ತೆ, ಹಿಂಗೆ ನಡೆಯುತ್ತಾ ಅನ್ನೋ ಒಂದು ಸಣ್ಣ ಸಂಶಯ ಯಾವಾಗಲೂ ತಲೆಯಲ್ಲಿ ಓಡೋ ರೀತಿ ಒಂದು ಸ್ಕ್ರೀನ್ ಪ್ಲೇ ಇಡೀ ಥ್ರೂಔಟ್ ಇಟ್ಟಿದ್ದಾರೆ.
ಒಂದು ಇಂಟೆನ್ಸ್ ಕತೆ ಇರೋಂಥ ಸಿನಿಮಾ. ರಾಘು ಶಿವಮೊಗ್ಗ ಸರ್ ಸಿನಿಮಾ ಅಂದ್ರೆ ಯಾವಾಗಲೂ ಕೊನೆ ಸೀನ್ ತನಕನೂ ಹಿಡಿದಿಟ್ಟಿರ್ತಾರೆ ಸಿನಿಮಾ, ಅದೇ ಥರ ಇದೆ. ಆ್ಯಂಡ್ ಸಿರಿ ಪಾತ್ರ ಇರ್ಬೋದು, ಆ್ಯಂಡ್ ಸಿರಿ ಅವರು ತುಂಬ ಚೆನ್ನಾಗಿ ಅಭಿನಯಿಸಿದ್ದಾರೆ. ಜುಡಾ ಸ್ಯಾಂಡಿ ಅವರು ಮತ್ತೆ DOP sir ಕೆಲಸ ಇರ್ಬೋದು, ಆ್ಯಂಡ್ ತಂತ್ರಜ್ಞರು ಎಲ್ಲರೂ ಕೂಡ ಅವ್ರ ಕೆಲಸನ ಅದ್ಭುತವಾಗಿ ಮಾಡಿದ್ದಾರೆ.
ಕರೆಕ್ಟ್, ಹುಡುಗಿ ಮೆನ್ಷನ್
ಎಸ್ಪೆಷಲಿ ಅರ್ಜುನ್ ಮಾಸ್ಟ್ರು ಆ್ಯಕ್ಷನ್ಸ್ನ ಸಖತ್ತಾಗಿ ಕೊರಿಯೋಗ್ರಾಫ್ ಮಾಡಿದ್ದಾರೆ.
ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿದೆ ಸಾಂಗು, ಪ್ರದೀಪ್ ಸಿನಿಮಾಟೋಗ್ರಫಿ ಇರ್ಬೋದು, ಇಡೀ ಟೆಕ್ನಿಕಲ್ ಟೀಮ್ ಎಲ್ಲರೂ ಈ ಟಾಸ್ಕಿಗೆ ಅಂದ್ರೆ ಅವರೆಲ್ಲರೂ ಪ್ರೀತಿಸಿ ಸಿನಿಮಾ ಮಾಡಿದ್ದಾರೆ. ಅದಕ್ಕೆ ಸಿನಿಮಾ ಇಷ್ಟು ಮುದ್ದಾಗಿ ಬಂದಿದೆ. ಮತ್ತೆ ನಿಮ್ಗೆ ಎರಡು, ನಾನು ಈಗ ನೋಡಿದೆ ಏನು ಇಷ್ಟು ಬೇಗ ಮುಗೀತಲ್ಲ ಅಂತ, ಬಟ್ 2.25 ಅವರ್ ಇದೆ, ನಮ್ಗೆ ಆಗ ಅನ್ಸಲ್ಲ, ಸಿನಿಮಾ ತುಂಬಾ ಫಾಸ್ಟಾಗಿ ಹೋಗ್ತಿದೆ.
ಅನ್ಸಲ್ಲ.
ಸೊ ಎಲ್ಲರೂ ಅದೇ ಈ ಕನ್ನಡಿಗರಿಗಿರೋ ಟಾಸ್ಕು, ಇವ್ರು ಕೊಟ್ಟಿರೋ ಟಾಸ್ಕು ಒಂದೇ, ನೀವು ಬಂದು ಸಿನಿಮಾಗಳನ್ನ ನೋಡಿ ಪ್ರೋತ್ಸಾಹಿಸ್ಬೇಕು. ಎಸ್ಪೆಷಲಿ ಈ ಸಿನಿಮಾ ಯಾರು ಥ್ರಿಲ್ಲರ್ ಜಾನರ್ ಇಷ್ಟಪಡ್ತೀರಾ, ಫಾಸ್ಟ್ ಪೇಸ್ ಇಷ್ಟಪಡ್ತೀರಾ, ದಯವಿಟ್ಟು ಬಂದು ಈ ಸಿನಿಮಾ ನೋಡಿ ಪ್ರೋತ್ಸಾಹಿಸಿ ಅಂತ ಕೇಳ್ತೀನಿ.